ಫ್ರೆಂಡ್ಸ್ ನಮಸ್ಕಾರ. ತುಂಬಾ ಜನ ಏನ್ ಅನ್ಕೊಂಡಿದ್ರು ಅಂದ್ರೆ ಸೀಗೆ ಕಾಡಾನೆಗೆ ಹೊಸ ನೇಮ್ ಇಟ್ಟಿದಾರಲ್ಲ ರಾಜನ್ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಅಸಲಿಗೆ ಒಂದು ವಿಚಾರನೇ ಬೇರೆ. ಸೀಗೆ ಕಾಡಾನೆಗೆ ರಾಜನ್ ಅಂತ ಹೆಸರಿಟ್ಟಿದ್ರಲ್ಲ, ರಾಜನ್ ಅಲ್ವಂತೆ ಅದು ನಿಜವಾದ ಹೆಸರು. ನಿಜವಾದ ಹೆಸರೇ ಬೇರೆ ಇದೆಯಂತೆ. ಸೊ ಒಂದು ಅವರು ಸ್ವಲ್ಪ ಮಿಸ್ಟೇಕ್ ಆಗಿ ಆ ರೀತಿಯ ಒಂದು ರಾಜನ್ ಅಂತ ಹೆಸರು ಹೇಳಿದ್ದಾರೆ, ಒರಿಜಿನಲ್ ಹೆಸರೇ ಬೇರೆ ಅಂತೆ. ಸೀಗೆ ಕಾಡಾನೆ ಮತ್ತೆ ಕರಡಿ ಕಾಡಾನೆಗೆ ನಾಮಕರಣ ಮಾಡ್ತಾರೆ ಹೆಸರು ಕೂಡ ಗೊತ್ತಾಗುತ್ತೆ ಸ್ವಲ್ಪ ದಿವಸಗಳ ಹಿಂದೆ. ಕರಡಿಗೆ ಬಬ್ರುವಾನ ಅದ್ ಗೊತ್ತಿದೆ ಎಲ್ರಿಗೂ ಕೂಡ. ಆದ್ರೆ ಸೀಗೆಗೆ ರಾಜನ್ ಅಂತ ಹೇಳ್ತಾ ಇದ್ದಾರೆ, ರಾಜನ್ ಅಲ್ವಂತೆ. ಅಸಲಿ ಹೆಸರು ಏನಪ್ಪಾ ಅಂದ್ರೆ ರಾಜೇಂದ್ರ, ಪೂರ್ತಿ ಹೆಸರು ರಾಜೇಂದ್ರ ಅಂತ, ರಾಜನ್ ಅಲ್ಲ ರಾಜೇಂದ್ರ. ಸೊ ಈ ಒಂದು ಹೆಸರು ಆ ಬೈ ಮಿಸ್ಟೇಕ್ ಆಗಿ ಎಲ್ಲಾ ಕಡೆ ರಾಜನ್ ಅಂತ ಅನ್ನುವಂತ ಒಂದು ಹೆಸರು ಕೂಡ ಓಡಾಡ್ತಾ ಇದೆ. ರಾಜೇಂದ್ರ ಅದು ಒರಿಜಿನಲ್ ಹೆಸರು, ಪೂರ್ತಿ ಹೆಸರು, ಅದು ಅಫಿಷಿಯಲ್ ಆಗಿ ಇಟ್ಟಿರುವಂತ ಹೆಸರು. ಈಗ ಸದ್ಯಕ್ಕೆ ಒಂದು ವಿಚಾರವೂ ಕೂಡ ಗೊತ್ತಾಯ್ತು. ಆ ಒಂದು ಟೈಮ್ ನಲ್ಲಿ ಬೈ ಮಿಸ್ಟೇಕ್ ಆಗಿ ಸಡನ್ ಆಗಿ ಎಲ್ಲರಿಗೂ ಕೂಡ ಅದೇ ರೀತಿ ರಾಜನ್ ಅಂತ ಎಲ್ಲರಿಗೂ ಕೂಡ ಗೊತ್ತಾಗೋಯ್ತು. ರಾಜೇಂದ್ರ ಪೂರ್ತಿ ಹೆಸರು, ಸೀಗೆ ಕಾಡಾನೆಗೆ ಇಟ್ಟಿರುವಂತ ಹೆಸರು. ಸೊ ಅದಕ್ಕೆ ದುಬಾರೆಯಲ್ಲಿ ಅದನ್ನ ಟ್ರೈನಿಂಗ್ ಗೆ ಬಿಟ್ಟಿದ್ದಾರೆ, ಪಳಗಿಸ್ತಾ ಇದ್ದಾರೆ. ಕ್ರಾಲ್ ಒಳಗಡೆ ಅಕ್ಕಪಕ್ಕನೇ ಇರುತ್ತೆ, ಈ ಕಡೆ ಕರಡಿ ಇದ್ರೆ ಈ ಕಡೆ ಸೀಗೆ ಇರುತ್ತೆ. ಸೊ ಎರಡೂ ಕೂಡ ಮಧ್ಯದಲ್ಲೆಲ್ಲ ಇದಾಕಿರ್ತಾರೆ. ಸೊ ಅಲ್ಲೇ ಪಳಗಿಸ್ತಾ ಇರ್ತಾರೆ. ಆ ಮಾವುತರು ಅವ್ರು ಸಪರೇಟ್ ಆಗಿ ಅವ್ರಿಗೆ ಒಂದು ಕಾವಡಿಗಳನ್ನು ಕೊಟ್ಬಿಟ್ಟಿರ್ತಾರೆ. ಅವ್ರು ಅಲ್ಲೇ ಉಳ್ಕೋಬೇಕು. ಆಮೇಲೆ ಸಿ ಸಿ ಕ್ಯಾಮೆರಾ ಇರುತ್ತೆ, ಯಾರು ಕೂಡ ವಿಡಿಯೋ ಮಾಡಕ್ಕಾಗಲ್ಲ, ಯಾರು ಕೂಡ ಹತ್ರ ಹೋಗಕ್ಕಾಗಲ್ಲ. ತುಂಬಾ ಜನ ಕೇಳ್ತಾರೆ ಅಲ್ಲಿ ಹೋಗಿ ವಿಡಿಯೋ ಮಾಡಿ ಹೇಗಿದೆ, ಹತ್ರಕ್ಕೆ ಹೋಗಿ ಹಾಗೆ ಹೇಗೆ ಅಂತ. ಆ ರೀತಿಯ ಪರ್ಮಿಷನ್ ಯಾರಿಗೂ ಕೂಡ ಕೊಡೋದು ಇಲ್ಲ. ತುಂಬಾನೇ ಅದು ಬಿಹೇವಿಯರ್ ಚೇಂಜಸ್ ಆಗಿರ್ಬೋದು, ಏನೇನೋ ಇರುತ್ತೆ, ಅವ್ರದೊಂದು ಪ್ರೋಟೋಕಾಲ್ಸ್ ಆಗಿರ್ಬೋದು, ಎಲ್ಲ ಒಂದು ಇರುತ್ತೆ, ಅದನ್ನ ಫಾಲೋ ಮಾಡ್ಲೇಬೇಕಾಗುತ್ತೆ. ರೂಲ್ಸ್ ದಾಟಿದ್ರೆ ಕಂಪ್ಲೀಟ್ ಖಂಡಿತವಾಗಿಯೂ ಕೂಡ ಅವರು ಏನಾದ್ರೂ ಒಂದು ದಂಡವನ್ನ ಹಾಕ್ಬಿಡ್ತಾರೆ. ಸೊ ಹೀಗಾಗಿ ಆ ರೂಲ್ಸ್ ನ ಫಾಲೋ ಮಾಡ್ಲೇಬೇಕಾಗುತ್ತೆ. ಯಾರು ಕೂಡ ಹತ್ರಕ್ಕೆ ಹೋಗಕ್ಕಾಗಲ್ಲ, ಕ್ರಾಲ್ ಹತ್ರ ಯಾರು ಕೂಡ ವಿಡಿಯೋ ಮಾಡಕ್ಕಾಗಲ್ಲ. ಮುಂಚೆ ಎಲ್ಲ ಮಾಡ್ಬೋದಾಗಿತ್ತು, ಆದ್ರೆ ಈಗ ಮಾಡಕ್ಕಾಗಲ್ಲ. ಸೊ ಅದ್ಭುತವಾದಂತ ಆನೆ ಸೀಗೆ ಗುಡ್ಡ ಚೆನ್ನಾಗಿ ಮುಂದುವರಿಲಿ. ರಾಜೇಂದ್ರ ಅಂತ ಬದಲಾಗಿದೆ. ತುಂಬಾನೇ ಒಳ್ಳೆ ಆನೆ ಅದು. ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಇಷ್ಟವಾಗಿರುವಂತ ಆನೆ ಸೀಗೆ ಗುಡ್ಡ. Abhimanyu ಅಂತಂದ್ರೆ ಭೀಮನ ಸಹಚರ ಆಗಿದ್ದ ಸೀಗೆ ಗುಡ್ಡ.